ಬಾರೋ ಬಸವಣ್ಣ, ನಿನ್ನ ಋಣ ಎಂದ ತೀರಿಸಲು ನಾನ.
ನಿನ್ನ ಋಣ ಎಂದ ತೀರಿಸಲು ನಾನ.
ನೀವೀಗೇನು ನೋಡಕತ್ತೀರಿ, ಇದು ಜರ್ಸಿ ಆಕಳ ನೋಡ್ರಿ, ಎಷ್ಟು ಸೊಂಪಾಗದೆ. ಹಾಂ, ಅದ್ರ ಹಿಂದ್ಗಡೆದು ಹೊಲ ನೋಡ್ರಿ, ಕೈ ಹೊಲ ಅಂತ ಕರಿಬೇಕಾಗತ್ತೆ ಇದನ್ನು. ಯಾಕಂದ್ರೆ ಅದು ಫಾರ್ಮ್ ಹೌಸ್ ಅಂತ ಏನು ನಾವು ಇಂಗ್ಲೀಷ್ನಾಗ ಕರಿತೀವಿ, ಅದಕ್ಕೆ ನಾವು ಇಲ್ಲಿ ನೋಡ್ರಿ, ಇದು ಶಹರದಾಗಿರುವಂಥ ಒಂದು ಮನೆಯ ಪಕ್ಕದ್ದು ಅಲ್ಲಿರೋ ಬೆಳೆಗಳನ್ನು ನೋಡ್ರಿ ನೀವು. ಹಾಂ, ಎಷ್ಟು ಚಂದ ಅಲ್ಲಿ ನೋಡ್ರಿ, ರಾಗಿ, ಭತ್ತ, ಜೋಳ, ಗೋವಿನ ಜೋಳ, ಗುರೆಳ್ಳು, ತೊಗರಿ, ಏನಿಲ್ಲ ಅದ್ರಾಗ ನೋಡ್ರಿ. ಅದು ಹಂಗೆ ಬರ್ರಿ. ಇದು ಅವ್ರ ಮನೆ ಒಂದು ಮುನ್ನೋಟ. ಆ ಮನೆ ಮುಂದೆನೂ ಸಹಿತ ಅವರು ತಮ್ಮ ಒಂದು ಬೋರ್ಡ್ ಹಾಕ್ಯಾರ, ಶ್ರೀಮತಿ ಯಲ್ಲಮ್ಮ ಅಂತೇನೋ ಅವ್ರ ಮನೆ ಹೆಸರು. ಪಕ್ಕ ಬಂದೆ, ಅಷ್ಟರೊಳಗನೆ ಅವ್ರ ಮನೆ ಒಂದು ನಾಯಿ ಸಹಿತ ಸಾಕ್ಯಾರೆ. ಮನೆ ಮಾಲಕನ್ನು ನಾನೀಗ ಭೇಟಿ ಆಗ್ತೀನಿ, ಅವ್ರ ಜೊತೆಗೆ ಮಾತಾಡ್ತೀನಿ. ಅವರು ತಮ್ಮ ಹೆಸರು ಮತ್ತು ಅಲ್ಲನ್ನು ತೋಡ್ಕೊಂಡ.
ಥರ ಯಾರು ಇದ್ದೀರ?
ಇಲ್ಲ, ನಿಮ್ಗೇನು ಹೇಳಿಲ್ಲ, ಸ್ವಲ್ಪ ಸ್ವಚ್ಛತೆ ಇರ್ರಿ ಅಂತ. ಹೋಗ್ಲಿ, ಲಸಿಕೆ ಎಲ್ಲ ಹಾಕ್ಸಿರಿ, ವ್ಯಾಕ್ಸಿನ್ ಚುಚ್ಚುಮದ್ದು ಹಾಕ್ಸಿರಿ, ಎಲ್ಲ ಎಲ್ಲ ಆರಾಮದಾವಲ್ಲ?
ಹಾಂ ಹಾಂ.
ಭಾಳ ಸಂತೋಷ. ತಮ್ಮ ಹೆಸರು ಏನಂದ್ರಿ?
ನನ್ನ ಹೆಸರು ವೆಂಕಟೇಶ್ ಅಂತ.
ವೆಂಕಟೇಶ್ ಅವರು. ಅದು ಭಾಳ ಸಂತೋಷ. ನಾ ಇಲ್ಲೇ ಇರೋದು, ಅಪಾರ್ಟ್ಮೆಂಟ್ ಐತಲ್ಲ CKR apartment, ದಿನ ಇಲ್ಲೇ ಅಡ್ಡಾಡ್ತೀನಿ ನಾನು, ನೋಡ್ತೀನಿ ನಿಮ್ಮನ್ನು, ಮಾತಾಡ್ಬೇಕಾಗಿತ್ತು. ವೆಟರ್ನರಿ ಡಾಕ್ಟರ್ ನಾನು, ಈಗ ರಿಟೈರ್ಡ್ ಆಗಿ 5 ವರ್ಷ ಆಯಿತು. ಅದಕ್ಕೆ ಕೇಳಿದೆ, ನೋಡಿದೆ, ಪಾಪ ಚೆನ್ನಾಗದ ಹಸು, ಇರಲಿ ಒಂದು ಸರಿ ಇವತ್ತು ಹಬ್ಬದ ದಿನ ಅನ್ಕೊಂಡು ಶೂಟಿಂಗ್ ಮಾಡಿದೆ. ರೈಟ್, ನಮಸ್ಕಾರ ಸ್ವಾಮಿ, ಹಬ್ಬದ ಶುಭಾಶಯ, ನಮಸ್ಕಾರ. ಇದುವರೆಗೂ ನೀವು ಆ ಸಮೇತನಹಳ್ಳಿ ಪಂಚಾಯಿತಿ ಎದುರಿಗಿನ ಒಂದು ದೃಶ್ಯ ನೋಡಿದ್ರಿ. ಈಗ ಮತ್ತೊಂದು ಆ ದಾರಿಯಲ್ಲಿಯೇ ಇರುವಂಥ ಮತ್ತೊಂದು ಹಸು ಸಾಕಾಣಿಕಾ ಶೆಡ್ಡಿಗೆ ನಾವು ಹೋಗ್ತಾ ಇದ್ವಿ. ಅಲ್ಲಿ ನೋಡಿರಿ, ಇದು ಬಹುಶಃ ಏನಂತ ಇದಕ್ಕೆ, ಹೌದ್ರಿ, ನೋಡಿರಿ ನೋಡಿರಿ ನೋಡಿರಿ, ಅಲ್ಲಿ ಕೋಳಿ ನೋಡ್ರಿ. ಹಾಂ, ಸಮಗ್ರ ಪಶುಪಾಲನಾಯ ಚಿತ್ರಣ ಎಲ್ಲ ಇದರಲ್ಲಿ ಸಿಗ್ತದೆ ನೋಡ್ರಿ. HF ತಳಿಯ ಹಸುಗಳು ನೋಡಿ ನೋಡಿ, ಹಾಂ ಹಾಂ, ಒಳ್ಳೆಯ ತಳಿ ಕೋಳಿಗಳನ್ನು ನೋಡಿದಿರಿ ನೋಡ್ರಿ, HF ತಳಿ ಹಸುಗಳು, ಹೌದಾ? ಆದರೆ ಈ ಶೆಡ್ಡು ನೋಡ್ರಿ, ಎಷ್ಟೊಂದು ಕೋಳಿಗಳನ್ನು ಸಾಕ್ಯಾರ, ಹೌದಾ? ಒಂದು ಇಲ್ಲಿ ಕಂಡು ಬರೋದು ಏನಪ್ಪ ಅಂದರೆ ಈ ಶೆಡ್ಡಿನ ಒಂದು ಸ್ವಚ್ಛತೆ ಬಗ್ಗೆ. ಆಹಾ, ನೋಡ್ರಿ, ನಾವು ಸ್ವಚ್ಛತೆ ಬಗ್ಗೆ ಅಷ್ಟೆಲ್ಲ ಹೇಳ್ತೀವಿ, ಆದರೆ ಈ ಹಸುಗಳು ಪಾಪ ಯಾವ ಬ್ಯಾನಿಂದ ಬಳಲ್ತಾವೋ ಏನೋ ಗೊತ್ತಿಲ್ಲ. ಯಾಕಂದರೆ ಇದರ ಮಾಲಕರು ಬೇರೆ ಕಡೆ ಇರ್ತಾರೆ. ಇದು ಬಾಡಿಗೆ ಜಾಗದೊಳಗೆ ಅವರು ಒಂದು ತಮ್ಮ ಈ ಹಸು ಸಾಕಾಣಿಕಾ ಶೆಡ್ಡನ್ನು ಸ್ಥಾಪನೆ ಮಾಡಿಕೊಂಡ್ರೆ, ಆದರೂ ಅದನ್ನು ಸ್ವಚ್ಛ ಇಟ್ಕೊಂಡಿಲ್ಲ. ಬೇರೆ ಉದ್ಯೋಗ ಮಾಡ್ತಿರ್ಬೋದು. ಆದರೆ ಇದರಿಂದ ಹಸುಗೆ ಈಗ ಸದ್ಯಕ್ಕೆ ಏನು ತೊಂದರೆ ಕಂಡದೆ ಹೋದರೂ ಕೂಡ ಮತ್ತೆ ಯಾವಾಗಾದರೂ ಅದಕ್ಕೆ ತೊಂದರೆ ಆದರೆ ಆಶ್ಚರ್ಯ ಏನಿಲ್ಲ. ನೋಡಿರಿ, ನೊಣಗಳ ಕಾಟ, ಪಾಪ ಅವು ಏನು ತಿನ್ನಬೇಕು, ಏನು ಮೇಯಬೇಕು, ಅಲ್ಲೇ ಗಟರ, ಅಲ್ಲೇ ತಿಪ್ಪಿ, ಅದು ಎದ್ದೊಳಕ್ಕೆ ಅಷ್ಟು ಕಷ್ಟಪಡ್ತೈತೆ. ಅದನ್ನು ನೋಡಿರಿ, ಅದರ ಮೈ ನೋಡಿರಿ, ಸ್ವಚ್ಛತೆ ನೋಡಿರಿ. ಆಹಾ, ಭಾಳ ಬೇಜಾರಾಗ್ತದೆ. ಏನು ಮಾಡೋದು, ಅದ್ರ ಮಾಲಕರು ಸಿಗಲಿಲ್ಲ. ನಾನೆಲ್ಲ ಎನ್ಕ್ವೈರಿ ಮಾಡಿದೆ ಇಲ್ಲಿ, ಅವರೆಲ್ಲೋ ಬೇರೆ ಕಡೆ ಅದಾರಂತೆ. ಅವ್ರು ಇನ್ನು ಬಂದ ಮೇಲೆ ಅವ್ರ ಜೊತೆ ಮಾತಾಡಬೇಕು, ನೋಡೋಣ, ಪ್ರಯತ್ನ ಮಾಡ್ತೀನಿ. ಇದು ಪಕ್ಕದ ಮನೆ ಕಡೆ ನೋಡಿರಿ, ಅವ್ರ ನಾಯಿ ಅಲ್ಲಿ ಸಿಸಿ ನಾಯಿ ಸಹಿತ ಐತಿ. ಹಿಂಗೆ ಇದನ್ನೆಲ್ಲ ಮಾಡಿಕೊಂಡು ವೀಡಿಯೋ ಮಾಡ್ಕೊಂಡು ನಾನು ಅವತ್ತು ಹೊರಗೆ ಬರ್ತಾಯಿದ್ದೀನಿ. ಈಗಲೂ ಪ್ರಯತ್ನ ಮುಂದುವರ್ಸೀನಿ. ಅವ್ರು ಸಿಕ್ಕರೆ, ನಾನು ಬೆಂಗಳೂರಲ್ಲಿದ್ದರೆ ಅವ್ರನ್ನ ಭೇಟಿಯಾಗಿ ಇನ್ನೊಂದು ಸಾರಿ ಸಂಪೂರ್ಣವಾದ ಮಾಹಿತಿ ನಾನು ತಗೊತೇನೆ. ಅಲ್ಲಿವರೆಗೂ ನಾವು ಇದನ್ನು ಸಹಿಸ್ಕೋಬೇಕಾಗತ್ತೆ. ನೋಡಿ, ಇದುವರೆಗೂ ಮಾಲಕರಿಲ್ಲದಂಥ ಶೆಡ್ ನೋಡಿ, ಈಗ ಒಬ್ಬ ಮಾಲಕ ಇದೇ ಸಮೇತನಹಳ್ಳಿ ಪಂಚಾಯತಿ ಎದುರಿನ ರಸ್ತೆ ಒಳಗೆ ತನ್ನ ಆಕಳ ಹಿಡ್ಕೊಂಡು ಹೊಂಟಾನ. ಅವನ ಕೈಯಾಗ ಮೊಬೈಲ್ ಐತಿ. <laughs> ಇದು ಶಾರದ ನಮ್ಮ ಹೈನುಗಾರನ ಏನೈತೋ ಏನೋ ಪಾಪ, ಎಲ್ಲ ಕೆಲಸ ಮಾಡಕತ್ತಾನ. ಆದರೆ ಆಕಳ ನೋಡ್ರಿ, ಎಷ್ಟು ಚಲೋ ಇದ್ದರೂ ಕೂಡ ಅದ್ರ ಸ್ವಚ್ಛತೆ ಬಗ್ಗೆ ಎಲ್ಲ ಕಚ್ಚಿ ರಸ್ತೆ ಗುಂಡಿಗಳು, ಬೆಂಗಳೂರಿನ ವಿಶೇಷ ಇದು ಗುಂಡಿಮಯ. ಗುಂಡಿ ಒಳಗೆ ಬಿದ್ದು ಆಕ್ಸಿಡೆಂಟ್ ಆಗಿ ಸಾಯೋರು ಎಷ್ಟು ಜನನೋ, ಅಪಘಾತಕ್ಕಾಗಿ ಗಾಯಕ್ಕೊಳಗಾಗೋರು ಎಷ್ಟು ಜನನೋ, ಆದ್ದರಿಂದ ಯಾರಿಗೆ ಸುಖನೋ ಏನೋ. ಇದು ಗ್ರೇಟರ್ ಬೆಂಗಳೂರಿನ ಒಂದು ದೃಶ್ಯ. <laughs> ಮತ್ತು ಈ ಗ್ರಾಮಾಂತರ ಬೆಂಗಳೂರನ್ನು ತೊಗೊಂಡೋಗಿ ಬೇರೆ ಹೆಸರು ಕೊಟ್ಟು ಅದನ್ನು ಏನೇನೋ ಗ್ರೇಟರ್ ಬೆಂಗಳೂರನ್ನೇ ಸೇರ್ಸ್ಯಾರಂತೆ. ನೋಡಿ ನೋಡಿ, ನನಗೇ ಬೇಜಾರಾಗ್ತದೆ. ಇಂಥ ಕಾಂಕ್ರೀಟ್ ಕಾಡು ಈ ಬೆಂಗಳೂರಿನ ಮಧ್ಯೆ, ಅಂದರೆ ಈ ಸಮೇತನಹಳ್ಳಿ ಎದುರಿಗಿರೋ ಪಂಚಾಯತಿ ಎದುರಿಗಿರುವಂಥ ಈ ಹೊಲ ನೋಡ್ರಿ, ಇದು ಕೂಡ ಸಮಗ್ರ ಕೃಷಿ ಬಗ್ಗೆ ಒಂದು ಒಳ್ಳೆಯ ಉದಾಹರಣೆ ಆಗ್ತದೆ. ಬೆಳೆಗಳನ್ನು ನೋಡ್ರಿ ನೀವು. ಇದನ್ನೇ ಮತ್ತೊಂದು ವಿಡಿಯೋದಲ್ಲೂ ಕೂಡ ನಾನು.
ಈಗ ನಾನು ನಿಮ್ಗೆ ತೋರಿಸ್ತಾ ಇರೋ ಎತ್ತುಗಳು ನಮ್ಮ ಉತ್ತರ Karnataka ದ. ಇದನ್ನು 22ನೇ ತಾರೀಕು ನಾನು ಇಲ್ಲಿ ಬೆಂಗಳೂರಿಗೆ ಬಂದಾಗ ಯಾಕೋ ನೆನಪಾಗಿತ್ತು. ಅವತ್ತಿನ ದಿನ ನಾನು ಮುಂಜಾನೆಯ ಬೆಳಗಿನ ಒಂದು ಶುಭೋದಯ ವಿಡಿಯೋ ಸಂದೇಶ ಹಾಕಬೇಕಾದಾಗ ಈ ರೀತಿ ಹಾಕಿದ್ದೆ ನೋಡಿ. ನಮ್ಮ ಉತ್ತರ Karnataka ದ ರೈತರು ಹೌದ್ರಿ. ಆ ಓಟ ನೋಡಿರಿ, ಹೋರಿಗಳ ಓಟ, ಎತ್ತುಗಳ ಒಂದು ಜಗ್ಗಾಟ, ಬಂಡಿ ಜಗ್ಗಾಟ, ಆಹಾ ಖುಷಿ ಕೊಡ್ತದೆ. ಇಂಥ ಒಕ್ಕಲ್ತನವನ್ನು ನಮ್ಮ ಉತ್ತರ Karnataka ದಲ್ಲೂ ನೋಡೀವಿ. ಅದೇ ಈ ಕಾಂಕ್ರೀಟ್ ಕಾಡು ಬೆಂಗಳೂರಿಗೆ ಬಂದ ಮೇಲೆ ಎಂತೆಂಥ ವಿಚಿತ್ರ ನೋಡಕತ್ತೀವಿ ನೋಡಿರಿ. ಏನು ಮಾಡೋಕ್ಕಾಗುತ್ತೆ, ಅವ್ರವ್ರ ಅನುಕೂಲ ಅನಾನುಕೂಲ. ಆದಾಗ್ಯೂ ಕೂಡ ಹೈನುಗಾರಿಕೆ ನಂಬಿದಂಥವ್ರಿಗೆ ಒಳ್ಳೆಯದಾಗ. ದೀಪಾವಳಿ ಹಬ್ಬಗಳಲ್ಲಿ ನಾನು ಇಲ್ಲಿ ಇದ್ದದ್ರಿಂದ ಆ ಬೆಂಗಳೂರಿನ ದೃಶ್ಯಗಳನ್ನು, ದೀಪಾವಳಿನ ಈ ಅಪಾರ್ಟ್ಮೆಂಟ್ಗಳು ಕೂಡ ಯಾವ ರೀತಿ ಸುಡ್ತಾರೆ ದುಡ್ಡನ್ನು, ಯಾವ ರೀತಿ ಪಟಾಕಿ ಹಾರಿಸ್ತಾರೆ. ಇದೇನಪ್ಪ ಇದು ಎಲ್ಲಿದೆ ಬಂತು ಇದು? ಈ ಚೆಂಡು ಹೂ ನೋಡಿದ್ರೆ ನಮ್ಮ ಉತ್ತರ Karnataka ದ ಕಡೆಯದ ಹೊಲಗಳು ತೋಟದಲ್ಲಿ ಇದ್ದಂಗೆ ಕಾಣಿಸ್ತದೆ. <laughs> ಸರಿ ರೀ ಸರ, ನೀವು ಹೇಳಿದ್ದು ಭಾಳ ಕರೆಕ್ಟ್ ಅದ ನೋಡಿರಿ. ಎಷ್ಟು ಚಂದ ಚೆಂಡು ಹೂವನ್ನು ಬೆಳೆದ್ರಿ. ಹಬ್ಬಕ್ಕೆ ಸರಿಯಾಗಿ ಹೂಗಳೊಂದು ರಾಶಿ ರಾಶಿನೇ ಹೊಲದಲ್ಲಿ ಕಾಣಿಸ್ತದೆ. ಉತ್ತಮವಾದಂಥ ಬೆಲೆನೂ ಬಂದಿತ್ತು. ಆದರೆ ಕೆಲವು ಕಡೆ ಮಳೆಯಾಗಿ ಪಾಪ ಮಾರಾಟದ ಅವ್ಯವಸ್ಥೆ ಆಯಿತು ಅಂತ ಕಾಣಿಸ್ತದೆ. ಸರಿ, ಮತ್ತು ನಿಮ್ಮನ್ನು ಉತ್ತರ Karnataka ದ ಈ ಬಸವಣ್ಣನ ಪ್ರೇಮಿ ರೈತರು ಎತ್ತನ್ನು ಯಾವ ರೀತಿ ಜೋಪಾನ ಮಾಡ್ತಾರೆ, ಯಾವ ರೀತಿ ಮಾತು ಕರೆಸ್ತಾರೆ, ಯಾವ ರೀತಿ ಅದನ್ನು ಚೆಂದಾಗಿ ಇಟ್ಕೊಂಡಿರ್ತಾರೆ ನೋಡಿರಿ. ಎಷ್ಟು ಸಿಂಗಾರ ಮಾಡಿ, ಎಷ್ಟು ಸಿಂಪಲ್ ಕಂಡರೂ ಕೂಡ ಆ ಒಂದು ಹೋರಿಯ ಇದು ಕೂಡ ಉತ್ತರ Karnataka ದ ಒಂದು ರೈತನ ದೃಶ್ಯ. ಇಲ್ಲಿ ಯಾಂತ್ರೀಕರಣಕ್ಕೆ ಬಹಳ ಮಹತ್ವ ಕೊಡಲಾಗಿದೆ ಅನೇಕ ಕಾರಣಗಳಿಂದ. ಯಾಕಂದ್ರೆ ಈಗ ಸಣ್ಣ ಜಮೀನಿದ್ದವ್ರಿಗೆ ಒಂದು ಜೊತೆ ಎತ್ತು ಕಟ್ಟಿ ಸಾಕಬೇಕು ಅಂದರೂ ಕಷ್ಟ ಆಗ್ತಿರ್ಬೋದು. ಆದರೆ ಈ ಯಂತ್ರಗಳಿದ್ವು ಅಂದರೆ, ಈ ರೀತಿ ಆಧುನಿಕ ಯಂತ್ರಗಳಿದ್ದರೆ ತಮ್ಮ ಟೈಮ್ ತೊಗೊಂಡು ತಾವೇ ಆರಾಮಾಗಿ. ಹೌದು, ನಿಮ್ಮ ಊಹೆ ಕರೆಕ್ಟ್ ಅದ ನೋಡಿರಿ. ಇದು ಕೂಡ ಉತ್ತರ Karnataka ದ ನಮ್ಮ ರೈತ ಮಹಿಳೆಯರು, ಕೃಷಿ ಮಹಿಳೆಯರು ಯಾವ ರೀತಿ ತಮ್ಮನ್ನು ತಾವು ತೊಡಗಿಸ್ಕೊಂಡಾರ ಹೊಲದೊಳಗೆ ಅನ್ನೋದರ ಒಂದು ಸುಂದರವಾದ ದೃಶ್ಯ.
ಗಾಬರಿ ಆಗೋದು ಬೇಡ. ಇದು ನಾನು ಈ ಕಾಂಕ್ರೀಟ್ ನಾಡು ಬೆಂಗಳೂರನ್ನು ಸೇರೋಕ್ಕಿಂತ ಮೊದಲು ಮಾರ್ಗ ಮಧ್ಯೆ ರೈಲು ಹಳಿಯೊಳಗೆ ನಿಂತ್ಕೊಂಡು ನಮ್ಮ ಎಲ್ಲ ಪ್ರಕೃತಿ ಸೌಂದರ್ಯವನ್ನು ನೋಡ್ತಾ ನೋಡ್ತಾ ನಮ್ಮ ಹಳ್ಳಿಗಳು ಯಾವ ರೀತಿ ಬದಲಾವಣೆ ಹೊಂದಿ ಜಮೀನುಗಳು ಹೋಗ್ತಾ ಇದ್ದಾವೆ ಅನ್ನೋದನ್ನು ನೋಡ್ತಾ ಇದ್ವಿ. ಅಕ್ಕಪಕ್ಕದಲ್ಲಿ ನೋಡಿ ಇನ್ನೂ ಚೆನ್ನಾಗಿದೆ ಹಸಿರು, ಹೌದಾ? ಅಡಿಕೆ ತೋಟಗಳು ಬಂದು ಮಾವಿನ ತೋಪಗಳು ಕಾಣಿಸ್ತದೆ, ದೂರದಿಂದ ತೆಂಗಿನ ತೋಟಗಳು ಸಹಿತ ಕಾಣಿಸ್ತವೆ. ಕಣ್ಣಿಗೇನೇ ನೋಡಲಿಕ್ಕೊಂದು ಹಬ್ಬ. ಅವತ್ತು ಸ್ವಲ್ಪ ಸಾಯಂಕಾಲ ಆಗಿದ್ದರಿಂದ ವಿಡಿಯೋ ಡಲ್ ಬಂದಿರಬಹುದು. ಆದಾಗ್ಯೂ ಕೂಡ ಅಲ್ಲಿ ನಾವು ಮೆಚ್ಚಬೇಕಾದ್ದು ನೋಡಿ ನೋಡಿ ನೋಡಿ. 9986619013. ಮತ್ತೊಮ್ಮೆ ಹೇಳ್ತೀನಿ, 9986619013. ಇದಕ್ಕೆ ನೀವು ಚರ್ಚೆ ಮಾಡ್ಬೋದು, ನನ್ನ ಜೊತೆ ನೀವು ಕೇಳ್ಬೋದು, ಕೇಳಿದಷ್ಟು ನೀವು ಹೇಳ್ಬೋದು. ಯಾಕಂದರೆ ತಿಳಿದದ್ದನ್ನು ತಿಳಿದಷ್ಟನ್ನು ತಿಳಿಯದವರಿಗೆ ತಿಳಿಯುವಂತೆ ತಿಳಿಸುವುದೇ ಉತ್ತಮವಾದಂಥ ವಿಸ್ತರಣೆ ಕೆಲಸ ಅನ್ನೋದನ್ನು ನಾನು ನಂಬೀನಿ. ಇದರಂಗ ನನ್ನ ಪಶುನ ಐತಿ, ನೀವೇನು ತಿಳ್ಕೊಬೇಡ್ರಿ. ನಮ್ಮ ದಯವಿಟ್ಟು ಚಂದಾದಾರರಾಗ್ರಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಪಶುಪಾಲಕರಿಗೆ ಮಾಡಿ.